ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಳೆದ ಒಂದು ವಾರದಿಂದ ಧಾರಾಕಾರವಾಗಿ ಮಳೆ ಸುರಿತಾ ಇತ್ತು. ಸದ್ಯ ಮಳೆ ಬಿಡುವು ಕೊಟ್ಟಿದೆ. ನದಿಗಳೆಲ್ಲವೂ ಕೂಡ ಉಕ್ಕಿ ಹರಿತಾ ಇತ್ತು. ಅದರಲ್ಲೂ ಕೂಡ ಭದ್ರಾ ನದಿಯ ಪ್ರವಾಹಕ್ಕೆ ಹೊರನಾಡು ಮತ್ತು ಕಳಸ ಸಂಪರ್ಕಿಸುವಂಥ ಹೆಬ್ಬಾಳ ಸೇತುವೆ ಮೇಲೆ ಮೇಲ್ಭಾಗದಲ್ಲಿ ಭದ್ರಾ ನದಿಯ ನೀರು ಹರಿತಾ ಇತ್ತು. ಸದ್ಯ ಹೆಬ್ಬಾಳ ಸೇತುವೆ ಮೇಲೆ ಭಾಗದ ಮೇಲೆ ಹರಿಯುತ್ತಿದ್ದಂಥ ನೀರು, ಭದ್ರಾ ನದಿಯ ನೀರು ಈಗ ಇವತ್ತು ಬೆಳಗಿನಿಂದಲೂ ಕೂಡ ಹರಿತಾ ಇಲ್ಲ. ಹಾಗಾಗಿ ಸಂಚಾರಕ್ಕೆ ಈಗ ಅನುವಾಗಿರುವಂಥದ್ದು. ಹಾಗಾಗಿ ಕಳಸ ಕಳಸ ಟು ಹೊರನಾಡಿನ ಸಂಪರ್ಕ ಈಗ ಎಲ್ಲವೂ ಕೂಡ ವಾಹನಗಳೆಲ್ಲವೂ ಕೂಡ ಸಾಗ್ತಾ ಇರುವಂಥದ್ದು. ಪ್ರತಿ ಮಳೆಗಾಲದಲ್ಲೂ ಕೂಡ ಹೆಬ್ಬಾಳ ಸೇತುವೆ ಮೇಲೆ ಭದ್ರಾ ನದಿಯ ನೀರು ಹರಿಯುವಂಥದ್ದು. ಈ ಬಾರಿಯ ಮಳೆಗಾಲದಲ್ಲೂ ಕೂಡ ಕನಿಷ್ಠ ಪಕ್ಷ ಎಂಟು ಬಾರಿ ಹೆಬ್ಬಾಳ ಸೇತುವೆ ಮುಳುಗಡೆ ಆಗಿತ್ತು. ಕುದುರೆಮುಖ ಸೇರಿದಂತೆ ಘಟ್ಟ ಪ್ರದೇಶದಲ್ಲಿ ನಿರಂತರವಾಗಿ ಮಳೆ ಬರ್ತಾ ಇತ್ತು. ಅಲ್ಲದೆ ಮಲೆನಾಡಿನ ಭಾಗದಲ್ಲಿ ಧಾರಾಕಾರವಾಗಿ ಕಳೆದ ಒಂದು ವಾರದಿಂದಲೂ ಕೂಡ ಮಳೆ ಸುರಿತಾ ಇತ್ತು. ಮಳೆ ಸುರಿದಂಥ ಪರಿಣಾಮವಾಗಿ ಭದ್ರಾ ನದಿ ಸೇರಿದಂತೆ ಮಲೆನಾಡಿನ ಪ್ರಮುಖ ನದಿಗಳೇನಿದೆ, ಹೇಮಾವತಿ, ತುಂಗಾ ಎಲ್ಲವೂ ಕೂಡ ಆ ಪ್ರವಾಹದಿಂದಾಗಿ ಸಾಕಷ್ಟು ಅನಾಹುತಗಳೇ ಸೃಷ್ಟಿಯಾಗಿತ್ತು. ಅದರಲ್ಲೂ ಕೂಡ ಭದ್ರಾ ನದಿಯ ಭದ್ರಾ ನದಿಯ ಪ್ರವಾಹಕ್ಕೆ ಅಕ್ಕಪಕ್ಕದ ಅಡಿಕೆ ತೋಟ, ತೆಂಗಿನ ಅಡಿಕೆ ತೋಟ ಸೇರಿದಂತೆ ಗದ್ದೆಗಳೆಲ್ಲವೂ ಕೂಡ ಜಲಾವೃತವಾಗಿತ್ತು. ಅದರ ಜೊತೆಗೆ ಭದ್ರಾ ನದಿಯ ಪ್ರವಾಹದಿಂದಾಗಿ ಹೆಬ್ಬಾಳ ಸೇತುವೆ ಮೇಲೆ ನೀರು ಧಾರ ಹರಿದಂಥ ಪರಿಣಾಮವಾಗಿ ಹೆಬ್ಬಾಳ ಸೇತುವೆ ಮೇಲಿದ್ದಂಥ ತಡೆಗಳೆಲ್ಲವೂ ತಡೆಗೋಡೆ ಗೋಡೆಗಳಿಗೂ ಕೂಡ ಹಾನಿಯಾಗಿರುವಂಥದ್ದು. ಆ ಹೆಬ್ಬಾಳ ಸೇತುವೆ ಮೇಲೆ ಹಸು ಕೊಚ್ಚಿ ಹೋದಂಥ ಘಟನೆಯು ಕೂಡ ನಡೆದಿತ್ತು. ಅದು ಈ ಭಾಗದಲ್ಲೇ ಹಸು ಕೊಚ್ಚಿ ಹೋದಂಥ ದೃಶ್ಯವೂ ಕೂಡ ಮನ ಕಲಕುತ್ತಿತ್ತು. ಯಾಕೆಂದರೆ ಮೂಕ ಪ್ರಾಣಿಗೆ ನೀರಿನ ಹರಿವಿಲ್ಲದೆ ಅದು ನಡೆದು ಹೋಗುವಂಥ ವೇಳೆಯಲ್ಲಿ ಹೆಬ್ಬಾಳ ಸೇತುವೆ ಮೇಲೆ ಅದು ನಡೆದು ಹೋಗುವಂಥ ಸಂದರ್ಭದಲ್ಲಿ ಪ್ರವಾಹದ ನೀರು ರಭಸವಾಗಿ ಬಂದಂಥ ಹಿನ್ನೆಲೆಯಲ್ಲಿ ಹಸು ಕೊಚ್ಚಿ ಹೋಗಿತ್ತು. ಹಾಗಾಗಿ ಹಸುವಿನ ಒಂದು ದಾರುಣ ಸಾವು ಕೂಡ ಇಲ್ಲಿ ಸಂಭವಿಸಿತ್ತು. ಮಲೆನಾಡಿನಾದ್ಯಂತ ಸುರಿದ ಮಳೆ ಸಾಕಷ್ಟು ಅವಾಂತರಗಳನ್ನು ಸೃಷ್ಟಿ ಮಾಡಿತ್ತು. ಕಳೆದ ಒಂದು ವಾರಗಳಿಂದ ನಿರಂತರವಾಗಿ ಸುರಿದ ಮಳೆಯಿಂದಾಗಿ ಹೆಬ್ಬಾಳ ಸೇತುವೆ ಮೇಲೆ ಭದ್ರಾ ನದಿಯ ಪ್ರವಾಹದ ನೀರು ಹರಿದಿತ್ತು. ಒಂದು ವಾರಗಳ ಕಾಲ ಸಂಚಾರ ಈಗಾಗಲೇ ಆ ಸಂಚಾರವನ್ನು ಕೂಡ ನಿಷೇಧ ಮಾಡಲಾಗಿತ್ತು. ಎರಡೂ ಕಡೆಯಲ್ಲೂ ಕೂಡ ಬ್ಯಾರಿಗೇಡ್ಗಳನ್ನು ಕೂಡ ಹಾಕಲಾಗಿತ್ತು. ಪೊಲೀಸರು ಬ್ಯಾರಿಗೇಡ್ಗಳನ್ನು ಹಾಕಿ ಆ ಸಂಚಾರವನ್ನು ಕೂಡ ನಿಷೇಧ ಮಾಡಿದರು. ಬದಲಿ ಮಾರ್ಗವಾಗಿ ಹೊರನಾಡಿನ ಶ್ರೀ ಕ್ಷೇತ್ರಕ್ಕೆ ಭಕ್ತರು ತೆರಳ್ತಾ ಇದ್ರು. ಆದರೆ ಬ ಇಲ್ಲಿರುವಂಥ ಹತ್ತಾರು ಹಳ್ಳಿಗಳಿಗೆ ಸಂಪರ್ಕ ಕಡಿತಗೊಂಡಿತ್ತು. ಹತ್ತಾರು ಕಿಲೋಮೀಟರ್ ಬಳಸಿ ತಮ್ಮ ತಮ್ಮ ಊರುಗಳಿಗೆ ಕೂಡ ತೆರಳ್ತಾ ಇದ್ರು. ಇದೀಗ ಹೆಬ್ಬಾಳ ಸೇತುವೆ ಬದಲಿ ಸೇತುವೆ ಕೂಡ ನಿರ್ಮಾಣ ಆಗ್ತಾ ಇರುವಂಥದ್ದು. ಈ ಮಳೆಗಾಲದ ಹೊತ್ತಿಗೆ ಅದು ಪೂರ್ಣಗೊಳ್ಳುವಂಥ ಸಾಧ್ಯತೆಗಳು ಕೂಡ ಇರುವಂಥದ್ದು. ಈಗಾಗಲೇ ಶೇಕಡ ತೊಂಬತ್ತರಷ್ಟು ಕಾಮಗಾರಿ ಮುಕ್ತಾಯವಾಗಿರುವಂಥದ್ದು. ಕೇವಲ ಹತ್ತರಷ್ಟು ಕಾಮಗಾರಿ ಮಾತ್ರ ಬಾಕಿ ಉಳಿದಿರುವಂಥದ್ದು. ಕೇವಲ ಇನ್ನು ಹತ್ತರಷ್ಟು ಕಾಮಗಾರಿ ಮುಕ್ತಾಯವಾದರೆ ಹೆಬ್ಬಾಳ ಸೇತುವೆ ಮೇಲ್ಭಾಗಕ್ಕೆ ಏರಿಸಿದ ಹಿನ್ನೆಲೆಯಲ್ಲಿ ಹೆಬ್ಬಾಳ ಸೇತುವೆ ಮೇಲೆ ಭದ್ರಾ ನದಿಯ ಹರಿ ನೀರು ಹರಿವು ಕಡಿಮೆ ಆಗುತ್ತೆ, ಸಂಚಾರ ಮುಕ್ತವಾಗಿ ಆಗುತ್ತೆ. ಈ ವರ್ಷವೇ ಕೊನೆಯ ಈ ಬಾರಿ ಮಳೆಗಾಲದಲ್ಲಿ ಹೆಬ್ಬಾಳ ಸೇತುವೆ ಮುಳುಗಡೆ ಆಗುವುದು ಅಂತಲೇ ಹೇಳ್ಬೋದಾಗಿರುವಂಥದ್ದು. ಒಟ್ಟಾರೆ ಮಲೆನಾಡಿನಾದ್ಯಂತ ಸುರಿದ ಮಳೆ ಸಾಕಷ್ಟು ಅವಾಂತರಗಳನ್ನೇ ಸೃಷ್ಟಿ ಮಾಡ್ತು. ಸದ್ಯ ಮಳೆ ಬಿಡುವು ಕೊಟ್ಟಿದೆ, ನದಿಗಳೆಲ್ಲವೂ ಕೂಡ ಪ್ರವಾಹದ ನೀರು ತಗ್ಗಿರುವಂಥದ್ದು. ಚಿಕ್ಕಮಗಳೂರಿನ ಕ್ಯಾಮ್ರಾಮ್ಯಾನ್ ಶ್ರೀಕಾಂತ್ ಜೊತೆಗೆ ಆಲ್ದೂರ್ ಕಿರಣ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.